ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಕ್ರಿ. ಒಂದು ಸಾವಿರ ಏಳ್ನೂರು ಎಪ್ಪತ್ತೆಂಟರಲ್ಲಿ ಬೆಳಗಾವಿ ಜಿಲ್ಲೆನ ಕಿತ್ತೂರಿನಲ್ಲಿ ಜನಿಸಿದರು. ಅವರು ಶೂರಳಾಗಿ, ಧೈರ್ಯಶಾಲಿಯಾಗಿ, ಧರ್ಮ ಮತ್ತು ದೇಶಭಕ್ತಿಯಲ್ಲಿ ಮುಂದೆ ಇದ್ದ ಮಹಿಳೆ. ಬಾಲ್ಯದಿಂದಲೇ ಕತ್ತಿ ಹಿಡಿಯುವ ಅಭ್ಯಾಸ, ಹತ್ತಿರದ ಕಾಡಿನಲ್ಲಿ ಕುದುರೆ ಸವಾರಿ ಮಾಡುವುದು ಅವರ ಪ್ರಿಯವಾದುದು. ಅವರು ಕಿತ್ತೂರಿನ ರಾಜ ಮಲ್ಲಸರ್ಜನಿಗೆ ವಿವಾಹವಾಗಿ ಆ ನಂತರ ರಾಜಮಹಿಷಿಯಾಗಿ ರಾಜ್ಯದ ಕಡೆಯಿದ್ದಾರೆ. ರಾಜನ ನಿಧನದ ನಂತರ ಬ್ರಿಟಿಷರು ಸದ್ಯದ ತಳಪಾಯವಿಲ್ಲ ಎಂಬ ಕಾರಣ ಹೇಳಿ ಕಿತ್ತೂರನ್ನು ವಶಪಡಿಸಿಕೊಳ್ಳಲು ಯತ್ನಿಸಿದರು. ಆದರೆ ಚೆನ್ನಮ್ಮ ಅವರು ಇದನ್ನು ಒಪ್ಪಲಿಲ್ಲ. ತಮ್ಮ ದತ್ತುಪುತ್ರ ಶಿವಲಿಂಗಪ್ಪನ ಹಕ್ಕುಗಾಗಿ ಹೋರಾಡಲು ನಿರ್ಧರಿಸಿದರು. ಕ್ರಿ. ಒಂದು ಸಾವಿರ ಎಂಟುನೂರು ಇಪ್ಪತ್ನಾಲ್ಕರಲ್ಲಿ ಅವರು ಬ್ರಿಟಿಷರ ವಿರುದ್ಧ ಯುದ್ಧ ಘೋಷಿಸಿದರು. ತಮ್ಮ ಸೈನ್ಯವನ್ನು ನಡೆಸಿ ಅನೇಕ ಯುದ್ಧಗಳಲ್ಲಿ ಜಯ ಸಾಧಿಸಿದರು. ಮೊದಲ ಹೋರಾಟದಲ್ಲಿ ಬ್ರಿಟಿಷರ ಅಧಿಕಾರಿ ಥಾಕ್ರೆ ಅವರನ್ನು ಸೋಲಿಸಿ ಬಂಧಿಸಿದರು. ಆದರೆ ಹೀನ ಪ್ರಭಾವದಿಂದ ಬ್ರಿಟಿಷರು ಮತ್ತೊಮ್ಮೆ ಬಲದಿಂದ ಬಂದು ಚೆನ್ನಮ್ಮನನ್ನು ಸೆರೆಹಿಡಿದರು. ಚೆನ್ನಮ್ಮ ಅವರು ಒಂದು ಸಾವಿರ ಎಂಟುನೂರು ಇಪ್ಪತ್ತೊಂಬತ್ತರಲ್ಲಿ ಕಾರಾಗೃಹದಲ್ಲಿ ವಿಧಿವಶರಾದರು. ಅವರು ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊದಲ ಮಹಿಳಾ ಹೋರಾಟಗಾರಳಾಗಿ ಇತಿಹಾಸದಲ್ಲಿದ್ದುಕೊಂಡಿದ್ದಾರೆ. ಅವರ ಶೌರ್ಯ, ತ್ಯಾಗ ಮತ್ತು ದೇಶಭಕ್ತಿಯು ನವಪೀಳಿಗೆಗೆ ಸ್ಫೂರ್ತಿಯಾಗಿದೆ.